ಸಚ್ಚಿದಾನಂದ ರೂಪಾಯ
ಇಷ್ಟ ಹಿಡ್ಕೊರಿ, ಒಂದು ಎರಡು ಚೇರ್ ಹಾಕಿರ್ತೀನಿ, ಎದ್ದು ನಿಂತ್ಕೊಡ್ರಿ ದಯವಿಟ್ಟು.
ಪ್ರಥಮದಲ್ಲಿ ನನ್ನ ಆರಾಧ್ಯ ದೈವ ಪರಮ ಗುರುಗಳಾಗಿರ್ತಕ್ಕಂಥವರನ್ನು ಭಕ್ತಿಯಿಂದ ಸ್ಮರಿಸಿ ನಮಿಸಿ, ಇಂದು ಶುಭ ದಿನ.
ಹಾಕ್ತೀನಿ.
ಯಾತಕ್ಕಾಗಿ ಅಂತಂದ್ರೆ ಪ್ರತಿಯೊಂದಕ್ಕೂ ಗುರು ಬೇಕು. ಅದಕ್ಕಾಗಿ ಈ ಯಾವತ್ತು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ಧರ್ಮ ಸ್ವಲ್ಪ ಕ್ಷೀಣಿಸಲಿಕ್ಕೆ ಹತ್ತಿದ್ದರಿಂದ ಜನರಿಗೆ ಬಹಳ ಕೆಲಸ ಇದೆ. ಹಿಂಗಾಗಿ ಬರೋದು ಹೇಳಿ ಎಲ್ಲರಿಗೂ ತೊಂದರೆ ಇರೋದು. ಈ ತೊಂದರೆ ನಿವಾರಣೆ ಮಾಡೋಕೆ ಗುರು ಬೇಕು ಅಂತ ಯಾವತ್ತು ಸಭೆಗೆ ಶೋಭೆ ತರುವುದಕ್ಕಾಗಿ ಶ್ರೀಮಠದ ನಿರಂಜನ ಪ್ರಣವ ಸ್ವರೂಪಿ ಸಂಗನ ಬಸವೇಶ್ವರ ಮಹಾಸ್ವಾಮಿಗಳವರ
ನೀವು ಮುಂದೆ
ಈ ಆಲಯದಲ್ಲಿ ಅಧ್ಯಕ್ಷರಾಗಿ ಮಠಾಧೀಶರಾಗಿರ್ತಕ್ಕಂಥ ನಿರಂಜನ ಪ್ರಣವ ಸ್ವರೂಪಿ ಇವರ ಶ್ರೀಪಾದಕ್ಕೂ ಅನಂತ ಕೋಟಿ ಪ್ರಣಾಮವನ್ನು ಸಮರ್ಪಿಸಿ, ನಂತರ ಹಾವೇರಿಯ ಬಣ್ಣದ ಮಠದ ಶ್ರೀ ಸಹಸ್ರ ಬ್ರಹ್ಮಿ ಅಭಿನವ ರುದ್ರ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಅನಂತ ಕೋಟಿ ಪ್ರಣಾಮವನ್ನು ಸಮರ್ಪಿಸಿ, ಬಾವಿ ಸಹಸ್ರ ಬ್ರಹ್ಮತ್ವವನ್ನು ಪಡೆಯತಕ್ಕಂಥ ಶ್ರೀ ವೇದಮೂರ್ತಿ ಚನ್ನವೀರ ಮಹಾಸ್ವಾಮಿಗಳವರ ಅಂತರಾತ್ಮಕ್ಕೂ ಕೂಡ ಶರಣೆಂದು, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ವೇದಮೂರ್ತಿಗಳ ಶ್ರೀಚರಣಕ್ಕೂ ಹಣಿಮಣಿದು, ಬಂಧುಗಳೇ, ಇದು ವೀರಶೈವರ ಹಬ್ಬ. ಪಟ್ಟಾಧಿಕಾರ ಅಂತಂದ್ರೆ ವೀರಶೈವರ ಹಬ್ಬ. ಅದು ಹೇಗಪ್ಪ ಅಂತಂದ್ರೆ ವೀರಶೈವರ ಆಸ್ತಿ, ವೀರಶೈವರ ಆಸ್ತಿ ಏನು ಅಂತ ಕೇಳಿದರೆ ಸಟಸ್ಥಲ, ಅಷ್ಟಾವರಣ, ಪಂಚಾಚಾರದ ಆಸ್ತಿ. ಈ ಆಸ್ತಿಯನ್ನ ನಿಮಗೋಸ್ಕರ, ಅಂದರೆ ಭಕ್ತರಿಗೋಸ್ಕರ ಯಾವತ್ತು ತಮ್ಮ ತಪೋ ಬಲದಿಂದ ಅನುಗ್ರಹಿಸಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದತಕ್ಕಂಥ ಸಾಮರ್ಥ್ಯವನ್ನು ಯಾರು ಮಾಡ್ತಾರೆ ಅಂತಂದ್ರೆ ಗುರುಗಳಾಗಿರ್ತಕ್ಕಂಥವ್ರು ಮಾಡ್ತಾರೆ.
ಯಾಕಂದ್ರೆ ಹ್ಞೂ ಮತ್ತು
ಅಂತ ಯಾವತ್ತು ಗುರುತ್ವದ ಒಂದು ಪಟ್ಟಾಧಿಕಾರದ ಈ ಮಹೋತ್ಸವದ ಮುನ್ನ ಈ ಸಭೆಯನ್ನು ಕರೆಯಲಾಗಿದೆ.
ಅದನ್ನು ಮಾಡ್ಬೇಕಾಗಿತ್ತು
ತಾವೆಲ್ಲ ಭಕ್ತಿ ಸಂಪನ್ನರಾಗಿರುವುದರಿಂದ ಇಷ್ಟು ಸಾಲದು, ಇಷ್ಟೇ ಜನ ಸಾಲದು, ವೀರಶೈವರು ಇಷ್ಟ ಮಂದಿ ಇಲ್ಲ ಶಿಗ್ಗಾಂವಿ ತಾಲೂಕಿನಾಗ, ಸಾಕಷ್ಟು ಜನ.
ಆನ್ಲೈನ್ ಮಾಡ್ಬೇಕಾಗಿತ್ತು. ಹಾಂ,
ಯಾಕೆ?
ಕಡಿಮೆ.
ಮೋಡ ಸೂರ್ಯನನ್ನು ಮರೆ ಮಾಡಿದೆ, ಮಾಯ ಅಂತಕ್ಕಂಥದ್ದು ಮರೆ ಮಾಡಿದೆ.
ಹ್ಞೂ
ಪುರಂದರದಾಸರು
ಹ್ಞೂ
ಈಗ 700-770 ವರ್ಷದ ಮುಂದೆ ಇದ್ರು.
ಹ್ಞೂ ಮತ್ತೆ ಮಾಡಿದೇನು?
ಒಂದು ಮಾತು ಹೇಳಿದರು ಅವರು, ಕತ್ತೆಗೆ ಅಮೃತಪಾನ ಕಲಿಯುಗದ ಧರ್ಮ, ಉತ್ತಮರಿಗೆ ಇನ್ನಿಲ್ಲ ಈ ಪೂರ್ವ ಕೃತಕರ್ಮ, ಪತಿತರಿಗೆ ಸಗ್ರಾಸ ಪತಿವ್ರತೆಯರ ಉಪವಾಸ, ಮತಿವಂತ ಮುತ್ಸದ್ದಿಗೆ ಕಾಂತಾರವಾಸ, ಧರೆಗೆ ಜಾರಣಿಯಳ ಕೊಂಡಾಡುವುದ, ಸ್ಥಿರ ಪತಿವ್ರತೆಯರ ಪರರು ನಿಂದಿಪ ಕಾಲ, ಪುಂಡರಿಗೆ ಬಹುಮಾನ, ಪಂಡಿತರಿಗೆ ಅವಮಾನ, ಅಂಡೇರಿ ಪಡೆಸಲು ಅರಬುದ್ಧಿಗೆ ಅಧಿಕಾರ, ಸ್ಥಿರಮತಿಗೆ ಧಿಕ್ಕಾರ, ಗುರು ಹಿರಿಯರು ಕಪಟದಾಚಾರ, ಮಿತ್ರನ ಹೆಂಡತಿ ಮೀನಾಕ್ಷಿ ಇದ್ದರೆ ಕಾತ್ರಿಲಿ ಕೆಡಿಸುವುದು ಈ ಕಾಲ, ಸತ್ಯ ಸಜ್ಜನರನ್ನು ಕತ್ರಿ ಬೇಸಿಗೆ ಹಾಕಿ ಕುತ್ತಲಿಗೆ ಕೊಯಿಸುವುದು ಈ ಕಾಲ, ಪುಂಡರಿಗೆ ಮತಿವಂತಿ ಬಂಡರಿಗೆ ರೂಪತಿ ಅಂತ ಹೇಳಿ ಸತ್ತು ಹೋದ ಮುದುಕ.
ಲೆಕ್ಚರರ್ ಮಾಡಿದೇನು? ಹ್ಞೂ ಮತ್ತು ಈಗ ಅದನ್ನು ತಿದ್ದುಪಡಿ ಆಗಬೇಕಲ್ಲ. ಮತ್ತು ಅದನ್ನ ಏನು ಹೆಚ್ಚಿದ್ದೇನು? ಹ್ಞೂ ಏನು ಮಾಡಬೇಕು?
ಈ ಮಾತಿನಾಗ ಒಂದು ಸುಳ್ಳಿಲ್ಲ ಇವತ್ತಿನ ಒಂದು ಸ್ಥಿತಿಯಲ್ಲಿ. ಗುರುಗಳು ಅಂದ್ರೆ ಇದ್ದಂಗದ ಅವನು ಮನುಷ್ಯ ಈ ಮಟ್ಟಕ್ಕೆ ಬಂದ್ಬಿಟ್ರು. ಗುರು ಅಂದ್ರೆ ಏನು? ಗ ಅಧಿಕ ಉ ಬರೋಬರಿ ಗುಣಿತ ಅಧಿಕ ಉ ಗುರು ಗ ಅಧಿಕ ಉ ಕೂಡ್ಸೋದ್ರ ಬದಲು ಗ ಅಷ್ಟೇ ಇಟ್ಬಿಟ್ರೆ ಏನಾಯ್ತು? ಗ ಉಳಿತು, ಮುಂದೆ ರು ಐತಿ. ಗ ಅಂದ್ರೆ ಅಹಂಕಾರ, ಉಳಿದದ್ದು ಊ ಕೂಡಿಸಿ ಮುಂದೆ ಉರು ಅಂದ್ರೆ ಸುರು. ಅಹಂಕಾರವನ್ನು ಸುಡ್ತಕ್ಕಂಥ ಸಾಮರ್ಥ್ಯ ಯಾರಿಗಾರ ಐತಂದ್ರೆ ಈ ಗುರುಗಳಿಗೆ ಐತಿ, ಗುರು ಅನ್ನೋ ಪದಕ್ಕೈತಿ. ಅದಕ್ಕಾಗಿ ನ ಗುರುರಧಿಕಂ ನ ಗುರುರಧಿಕಂ ನಗರೋರಧಿಕಂ ಗುರು. ಮೂರು ಸರಿ ಯಾಕಂದೆ ಅಂತ ಕೇಳಿದ. ಏ ತಪ್ಪು ನಾ ಅಂದದ್ದು, ಮೂರು ಸರಿ ಅನ್ಬಾರ್ದಾಗಿತ್ತು, 101 ಸರಿ ಅನ್ಬೇಕಾಗಿತ್ತು, ನನ್ನ ತಪ್ಪನ್ನು ಕ್ಷಮಿಸು ಮಹಾಗುರುವೇ ಅಂತ ಮತ್ತೆ ನ ಗುರುರಧಿಕಂ ಅಂತ ಅಂತಕ್ಕಂಥವನಾಗಿದ್ದಾನೆ. ಅದಕ್ಕೆ ಗುರುವಿಂದ ಒಂದು ಮಾತನ್ನು ಹೇಳ್ಬೇಕಾಗಿತ್ತು. ಗುರುವಿನ ಶಕ್ತಿ ಅಂತದ್ದು ಅಂತ ಒಂದು ದೃಷ್ಟಾಂತ ಹೇಳಿ, ಯಾಕಂದ್ರೆ ನೀವೆಲ್ಲ ಬಲ್ಲವರಿದ್ದೀರಿ, ಜಾಣರಿದ್ದೀರಿ. ಏನಾಗಿತ್ತು? ಒಬ್ಬ ತಪಸ್ಸಿಗೆ ಹೋದ. ತಪಸ್ಸು ಅಂದ್ರೆ 12 ವರ್ಷ, 12 ವರ್ಷ ಅಂದ್ರೆ ಒಂದು ಪಾಠ ಲೌಕಿಕದ ಪ್ರಕಾರ. ತಪಸ್ಸಿಗೆ ಹೋದ. ನಿಬಿಡಾರಣ್ಯದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಆಲದ ಮರದ ಕೆಳಗೆ ತಪಸ್ಸು ಮಾಡಾಕತ್ತಿದ. ಗಡ್ಡೆ ಗೆಣಸುಗಳನ್ನು ಸೇವನೆ ಮಾಡಿ 12 ವರ್ಷ ಆಯ್ತು, ಪರಮಾತ್ಮ ಬರಲೇ ಇಲ್ಲ. ಪರಮಾತ್ಮನ ಕುರಿತು ತಪಸ್ಸು ಮಾಡಿದ, ಬರಲೇ ಇಲ್ಲ. ನಿರಾಶೆ ಆತ. ನಿರಾಶೆ ಆತಂದ್ರೆ ಕೋರ್ಟ್ಗೆ ಹೋಗಕ್ಕೆ ಬರ್ತೈತೆ? ತಪಸ್ವಿ ಕೋರ್ಟ್ಗೆ ಹೋಗಕ್ಕೆ ಬರ್ತೈತಿ? ಇಲ್ಲ. ಹಂಗಾರೆ ಏನು ಮಾಡೋದು? ಪರಮಾತ್ಮ ಮನಸ್ಸಿಗೆ ಬಂದಿಲ್ಲ ಅಂದ್ರೆ ಹೋಗ್ಬಿಡೋದು ಹೊಳ್ಳಿ ಅಂತೇಳಿ.